ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನಾಯಿತು ಮೈದಾ ಮೇಡಮ್, ಏನೋ ಮಾತಾಡಬೇಕು ಅಂತ ಕರ್ಕೊಂಡು ಬಂದ್ರಿ ಅಂತಾಳೆ ಭಾಗ್ಯ. ಹೌದು ಭಾಗ್ಯ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು. ನಾನು ನಿನ್ನ ಹತ್ರ ಹೇಳಿದ್ದೆ, ಪೂಜಾ ನಮ್ಮನೆ ಸೊಸೆಯಾಗಿ ಬಂದರೆ ಅವಳು ತುಂಬ ಚೆನ್ನಾಗಿರ್ತಾಳೆ, ಅವಳಿಗೇನೂ ಸಮಸ್ಯೆ ಇರಲ್ಲ ಅಂತ. ಆದರೆ ಈಗ ಅದೆಲ್ಲ ಸುಳ್ಳನಿಸ್ತಿದೆ ಅಂತಾರೆ ಮಹಿತಾ. ಏನು ಸುಳ್ಳ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ನಿನ್ಗೆ ಈಗಾಗಲೇ ಸೆನ್ಸ್ ಆಗಿರುತ್ತೆ, ನಮ್ಮ ಅತ್ತೆ ಮತ್ತು ಕನ್ನಿಕಾ ನಿಮ್ಮ ಪೂಜಾನ, ನಿಮ್ಮ ಮನೆಯವರನ್ನ, ನಿನ್ನನ್ನು ಸಿಕ್ಕಾಪಟ್ಟೆ ಹೇಟ್ ಮಾಡ್ತಾರೆ ಅಂತಾಳೆ ಮಹಿತಾ. ಹಾಂ ಮೇಡಮ್ ಗೊತ್ತು, ನನಗೆ ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ಯೋಚನೆ ಮಾಡು, ಅವತ್ತು ನಿಮ್ಮನ್ನೆಲ್ಲ ಕರೆಸಿ ವಿಲ್ ಬರ್ಸಿ ಕಿಶುಗೆ ಯಾವ ಪಾಲು ಇರಲ್ಲ ಅಂತ ಯಾಕೆ ಹೇಳಿದ್ರು ಹೇಳು? ಜಸ್ಟ್ because Kishu ಪೂಜಾನ ಮದುವೆ ಆಗ್ತಿದ್ದಾನೆ ಅಂತ. ನೋಡು ಭಾಗ್ಯ, ಮದುವೆ ಆದಮೇಲೆ ಪೂಜಾ ಮತ್ತು ಕಿಶನ್ನ ಬೇರೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ ಅಂತಾಳೆ ಮಹಿತಾ. ಏನು ಮೇಡಮ್, ಪೂಜಾನ ಕಿಶನ್ನ ಬೇರೆ ಮಾಡ್ತಾರಾ ಅಂತಾಳೆ ಭಾಗ್ಯ. ಹೌದು, ಅವರಿಬ್ಬರು ಸಿಕ್ಕಾಪಟ್ಟೆ ಹಠವಾದಿಗಳು, ಅವ್ರು ಏನಾದರೂ ಒಂದು ವಿಷಯ ಮಾಡಬೇಕು ಅಂದ್ಕೊಂಡ್ರೆ ಖಂಡಿತವಾಗಿ ಮಾಡ್ತಾರೆ ಭಾಗ್ಯ. ನಿನ್ನ ತಂಗಿ ಜೀವನ ಚೆನ್ನಾಗಿರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತಾಳೆ ಮಹಿತಾ. ಕಿಶನ್ ಪೂಜಾ ಒಬ್ರನ್ನೊಬ್ಬರು ತುಂಬ ಪ್ರೀತಿಸ್ತಿದ್ದಾರಲ್ಲ ಅಂತಾಳೆ ಭಾಗ್ಯ. ಹೌದು, ಪ್ರೀತಿ ಮಾಡ್ತಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಕಿಶು ಎಷ್ಟೋ ಸಪೋರ್ಟಿವ್ ಆಗಿ ನಿಂತರು ಕನ್ನಿಕಾ ಮತ್ತು ಅತ್ತೆ ಏನೋ ಒಂದು ಪ್ಲ್ಯಾನ್ ಮಾಡೇ ಮಾಡ್ತಾರೆ ಭಾಗ್ಯ. ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ನಿನ್ನ ಜೀವನದಲ್ಲಿ ಏನೆಲ್ಲ ಆಯಿತು ಅಂತ ನಿನ್ಗೆ ಚೆನ್ನಾಗಿ ಗೊತ್ತು. ಪೂಜನ್ ಜೀವನದಲ್ಲೂ ಅದೇ ತರಹ ಆದರೆ ಏನು ಮಾಡ್ತೀಯಾ ಭಾಗ್ಯ? ನಾನು ಹೇಳ್ತಿರೋದು ರೂಢ ಅಂತ ಅನಿಸ್ತಾ ಇರ್ಬೋದು, ಆದರೆ ಸತ್ಯ ಏನಿದೆಯೋ ಅದನ್ನೇ ಹೇಳ್ತಿದ್ದೀನಿ. ನೋಡು ಪೂಜಾ, ನಮ್ಮನೆಗೆ ಹೇಳಿ ಮಾಡಿಸಿರೋ ಸೊಸೆ, ಹಾಗಂತ ಈ ಸತ್ಯನ ಮುಚ್ಚಿಟ್ಟು ಈ ಮದುವೆ ಮಾಡೋಕ್ಕೆ ನನಗೆ ಮನಸ್ಸಿಲ್ಲ ಭಾಗ್ಯ. ನನಗೆ ಗೊತ್ತು ನಾನು ಪೂಜಾನ ಎಷ್ಟು ಇಷ್ಟಪಡ್ತೀಯ ಅಂತ. ನಾಳೆ ದಿನಕ್ಕೆ ನೀವೆಲ್ಲ ನೋವು ಅನುಭವಿಸೋದು ನನಗಿಷ್ಟ ಇಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಇನ್ನೂ ಕಾಲ ಮಿಂಚಿಲ್ಲ, ಯೋಚನೆ ಮಾಡಿ ನಿರ್ಧಾರ ತಗೋ, ಎಲ್ಲ ನಿನ್ನ ಕೈನಲ್ಲಿದೆ ಭಾಗ್ಯ ಅಂತ ಮಹಿತಾ ಹೋಗ್ತಾಳೆ. ಈಚೆ ಆದಿ ಒಬ್ಬನೇ ಕೂತ್ಕೊಂಡು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ, ಆ ಭಾಗ್ಯನ ಬಗ್ಗೆ ನಾನು ಅಂದ್ಕೊಂಡಿರೋದೇ ಒಂದು, ಇಲ್ಲ ಆಗ್ತಿರೋದೇ ಒಂದು ಅಂತ ಆಗಿರೋದನ್ನೆಲ್ಲ ಯೋಚನೆ ಮಾಡ್ತಾನೆ. ಈಚೆ ಭಾಗ್ಯ ಕೂತ್ಕೊಂಡು ಆದಿ ದುಡ್ಡು ಕೊಟ್ಟಿರೋದ್ರಿಂದ ಇಲ್ಲಿವರೆಗೆ ಆಗಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾಳೆ. ದೇವ್ರೇ, ಏನು ನಡೀತಿದೆ ಇಲ್ಲಿ, ನನಗೊಂದು ಅರ್ಥ ಆಗ್ತಿಲ್ಲ, ಅವರೆಲ್ಲ ನಾನು ಅಂದ್ಕೊಂಡಿರೋ ಥರ ಇಲ್ಲ ಅಂತಾಳೆ ಭಾಗ್ಯ. ಈಚೆ ಆದಿ, ಹೌದು ನಾನು ಅಂದ್ಕೊಂಡಂಗೆ ಏನೂ ಇಲ್ಲ ಅನಿಸುತ್ತೆ, ನನ್ನ ಜೀವನದಲ್ಲಿ ನಾನು ಎಷ್ಟೋ ನಿರ್ಧಾರಗಳನ್ನು ತಗೊಂಡಿದ್ದೀನಿ, ಆದರೆ ಇದೊಂದು ವಿಷಯದಲ್ಲಿ ಎಡವಿ ಬಿಟ್ನಾ ಅಂತಾನೆ. ಈಚೆ ಭಾಗ್ಯ, ನಾನು ಈ ನಿರ್ಧಾರನ ತುಂಬ ಯೋಚನೆ ಮಾಡಿನೇ ತಗೋಬೇಕು, ಇಲ್ಲ ಅಂದರೆ ನಾನು ಖಂಡಿತ ಎಡವಿತೀನಿ ಅಂತಾಳೆ. ಈಚೆ ಆದಿನೋ ಹಾಗಾಗಬಾರ್ದು, ತಪ್ಪು ನಿರ್ಧಾರ ತಗೊಂಡ್ರು ಕಿಶನ್ ಪೂಜಾ ಜೀವನ ಹಾಳು ಮಾಡಬಾರ್ದು ಅಂತಾನೆ. ಈಚೆ ಭಾಗ್ಯ, ನಾನು ಈಗ ಸರಿಯಾದ ನಿರ್ಧಾರ ತಗೊಳ್ಳಿಲ್ಲ ಅಂದರೆ ಪೂಜಾ ಕಿಶನ್ ಜೀವನನೇ ಹಾಳಾಗುತ್ತೆ ಅಂತಾಳೆ. ಈಚೆ ಆದಿ, ಇಷ್ಟು ದಿನ ತಪ್ಪು ಮಾಡಿದೆ, ಈಗೆಲ್ಲನೂ ನಾನೇ ಸರಿ ಮಾಡಬೇಕು ಅಂತಾನೆ. ಈಚೆ ಭಾಗ್ಯ ಎದ್ದು ನಿಂತ್ಕೊಂಡು ನಾನು ತಪ್ಪು ಮಾಡ್ತಿದ್ದೀನಿ, ಎಲ್ಲನೂ ಸರಿ ಮಾಡಬೇಕು ಅಂತ ದೇವರನ್ನು ನೋಡ್ತಾಳೆ. ಈಚೆ ಹಸೆಮಣೆ ಮೇಲೆ ಕಿಶನ್ ಕೂತಿರ್ತಾನೆ. ಪುರೋಹಿತರು ಮಂತ್ರ ಹೇಳಿ ಶಾಸ್ತ್ರ ಮಾಡಿಸ್ತಾ ಇರ್ತಾರೆ. ಗಣಪತಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಮಂತ್ರ ಹೇಳ್ತಾರೆ. ಎಲ್ಲರೂ ಕೂತ್ಕೊಂಡು ಎಲ್ಲನೂ ನೋಡ್ತಿರ್ತಾರೆ. ಸುನಂದ, ಕನಿಕಾ, ಮೀನಾಕ್ಷಿ ಮಕ್ಕಳು ಎಲ್ಲ ಸ್ಟೇಜಲ್ಲಿರ್ತಾರೆ. ಮದುಮಗಳನ್ನ ಕರ್ಕೊಂಡು ಬನ್ನಿ ಅಂತಾರೆ ಪುರೋಹಿತರು. ತನ್ವಿ ಕರೆಯೋಕೆ ಹೋಗ್ತಾಳೆ. ಪೂಜಾನ ಲಕ್ಷ್ಮೀ ಕುಸುಮ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಿರ್ತಾರೆ. ಈಚೆ ಭಾಗ್ಯ ಅವಸರದಿಂದ ಬರ್ತಾ ಇರ್ತಾಳೆ. ಪೂಜಾನ ಸ್ಟೇಜ್ಗೆ ಕರ್ಕೊಂಡು ಬರ್ತಾರೆ. ಪೂಜಾ ಹಸೆಮಣೆ ಮೇಲೆ ಕೂತ್ಕೋಬೇಕು ಅನ್ನುವಾಗ ಎದುರುಗಡೆಯಿಂದ ಭಾಗ್ಯ ಬಂದು ಕೈನ ಅಡ್ಡ ಮಾಡ್ತಾಳೆ. ಎಲ್ಲರೂ ಶಾಕ್ನಿಂದ ಭಾಗ್ಯನ ನೋಡ್ತಾರೆ. ಆಗ ಪೂಜಾ ಏನಾಯ್ತಕ್ಕ ಅಂತಾಳೆ. ಪೂಜಾ ನಿನ್ನ ಹತ್ರ ನಾನು ಸ್ವಲ್ಪ ಮಾತಾಡಬೇಕು ಅಂತಾಳೆ ಭಾಗ್ಯ. ಮಾತಾಡೋದಾ ಈಗಲಾ ಅಂತಾರೆ ಸುನಂದ. ಹೌದಮ್ಮ, ಈಗಲೇ ಮಾತಾಡಬೇಕು ಅಂತಾಳೆ ಭಾಗ್ಯ. ಭಾಗ್ಯ ಏನು ಹುಡುಗಾಟ ಆಡ್ತಾ ಇದೀಯಾ? ಮುಹೂರ್ತಕ್ಕೆ ಹೊತ್ತಾಯಿತು ಅಂತ ಪುರೋಹಿತರು ಹೇಳ್ತಿದ್ದಾರೆ, ನೀನು ನೋಡಿದರೆ ಮಾತಾಡಬೇಕು ಅಂತಿದ್ಯಲ್ಲ, ಏನಾಗಿದೆ ನಿನಗೆ ಅಂತಾರೆ ಸುನಂದ. ಅಮ್ಮ, ನಾನು ಈಗಲೇ ಮಾತಾಡಬೇಕು, ತುಂಬ ಮುಖ್ಯವಾದ ವಿಷಯ, ಮುಹೂರ್ತಕ್ಕಿಂತಲೂ ಮುಖ್ಯವಾದ ವಿಷಯ ಅಂತಾಳೆ ಭಾಗ್ಯ. ಭಾಗ್ಯ ಏನಮ್ಮ ಇದು, ಮುಹೂರ್ತ ಮೀರಿ ಹೋಗುತ್ತೆ ಅಂತಾರೆ ಕಾಮತ್. ಕ್ಷಮಿಸಿ ಮಾವ, ನಾನೀಗ ಮಾತಾಡಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಇದು ನನ್ನ ತಂಗಿ ಜೀವನದ ಪ್ರಶ್ನೆ ಅಂತಾಳೆ ಭಾಗ್ಯ. ಈ ಟೈಮಲ್ಲಿ ಅಕ್ಕ ಮಾತಾಡಬೇಕು ಅಂದರೆ ತುಂಬ ಮುಖ್ಯವಾದ ವಿಷಯನೇ ಇರಬೇಕು, ನೀನು ಹೇಳಕ್ಕ ಅಂತಾಳೆ ಪೂಜಾ. ಪೂಜಾ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ ಅಂತಾಳೆ ಭಾಗ್ಯ. ಖಂಡಿತ ಕೊಡ್ತೀನಿ, ಹೇಳು ಅಂತಾಳೆ ಪೂಜಾ. ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ ಅಂತಾಳೆ ಭಾಗ್ಯ. ನಾನು ಪ್ರಪಂಚದಲ್ಲಿ ಕಣ್ಮುಚ್ಕೊಂಡು ನಂಬ್ತೀನಿ ಅಂದರೆ ಅದು ನಿನ್ನನ್ನು ಮಾತ್ರ ಅಂತಾಳೆ ಪೂಜಾ. ಸರಿ, ಹಾಗಾದರೆ ನಾನು ಹೇಳಿದಿನ ಕೇಳ್ತೀಯಾ ಅಲ್ವಾ ಅಂತಾಳೆ ಭಾಗ್ಯ. ಅಕ್ಕಮ್ಮ ಏನಿದಲ್ಲ ಈ ಟೈಮಲ್ಲಿ ಯಾಕೆ ಹೀಗೆ ಕೇಳ್ತಿದ್ಯಾ ಅಂತಾಳೆ ಲಕ್ಷ್ಮಿ. ಮುಖ್ಯವಾದ ನಿರ್ಧಾರ ತಗೊಳ್ಳೋದಿದೆ, ಅದಕ್ಕೆ ಪೂಜಾನ ಉತ್ತರ ಬೇಕು, ನಾನು ಹೇಳಿದ್ದು ಕೇಳ್ತೀಯಾ ಅಲ್ವಾ ಅಂತಾಳೆ ಭಾಗ್ಯ. ಕೇಳ್ತೀನಿ ಹೇಳು ಅಂತಾಳೆ ಪೂಜಾ. ಪೂಜಾ ನೀನು ಹಸಮಣೆ ಮೇಲೆ ಕೂರೋದು ಬೇಡ, ಈ ಮದುವೆ ನಿಲ್ಲಿಸ್ಬಿಡೋಣ ಅಂತಾಳೆ ಭಾಗ್ಯ. ಆಗ ಎಲ್ಲರೂ ಎದ್ದು ನಿಂತ್ಕೊಂಡು ಶಾಕ್ನಿಂದ ನೋಡ್ತಿರ್ತಾರೆ. ಭಾಗ್ಯ ಏನು ಹುಡುಗಾಟ ಆಡ್ತಿದ್ಯಾ ಅಂತಾರೆ ಸುನಂದ. ನಿಜಾನೇ ಹೇಳ್ತಿದ್ದೀನಿ ಅಂತಾಳೆ ಭಾಗ್ಯ. ನಿನಗೆ ತಲೆ ಕೆಟ್ಟಿದೆ ಪೂಜಾ, ಇವಳನ್ನ ಮಾತನ್ನ ಕೇಳಬೇಡ, ಹೋಗು ಹಸೆಮಣೆ ಮೇಲೆ ಕೂತ್ಕೊ ಅಂತಾರೆ ಸುನಂದ. ಭಾಗ್ಯ ಏನಮ್ಮ ಇದು, ಇಷ್ಟೆಲ್ಲ ಶಾಸ್ತ್ರ ಮಾಡಿ ಮದುವೆ ಮಾಡ್ತಾ ಇದ್ವಿ, ಮದುವೆ ನಿಲ್ಲಿಸೋದು ಶೋಭೆನಾ ಅಂತಾರೆ ಕಾಮತ್. ನನ್ನ ತಂಗಿ ಜೀವನದ ಮುಂದೆ ಈ ಮದುವೆ ಶಾಸ್ತ್ರ ಯಾವುದು ಮುಖ್ಯ ಅಲ್ಲ ಅಂತಾಳೆ ಭಾಗ್ಯ. ಮಗಳೇ ಏನಾಗಿದೆ, ಇವಳು ಇಷ್ಟಪಟ್ಟು ಆಗ್ತಾ ಇರೋ ಮದುವೆ ಅಲ್ವಾ ಅಂತಾರೆ ಕುಸುಮ. ಅದು ಸರಿ, ಅವಳನ್ನು ಇಷ್ಟಪಡೋರು ಬೇಕಲ್ವಾ ಅಂತಾಳೆ ಭಾಗ್ಯ. ಅಂದರೆ ಏನು ನಿಮ್ಮ ಮಾತಿನ ಅರ್ಥ, ನಾನು ಇಷ್ಟಪಡ್ತಿದ್ದೀನಿ, ಯಾಕೆ ಈ ಥರ ನಿರ್ಧಾರ ಅಂತಾನೆ ಕಿಶನ್. ಅವಳು ಆ ಮನೇಲಿ ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ನೀನೊಬ್ಬನೇ ಇಷ್ಟಪಟ್ಟರೆ ಸಾಕಾಗಲ್ಲ ಅಂತಾಳೆ ಭಾಗ್ಯ. ನಮ್ಮನೆಯವರಿಂದ ಬೇಜಾರಾಗಿದ್ದರೆ ನಾನೇನು ಕ್ಷಮೆ ಕೇಳ್ತೀನಿ, ಎಲ್ಲನೂ ಕೂತು ಸಾಲ್ವ್ ಮಾಡ್ಕೊಳ್ಳೋಣ ಅಂತಾರೆ ಕಾಮತ್. ಎಲ್ಲ ಸಾಲ್ವ್ ಆಗುತ್ತೆ ಭಾಗ್ಯ, ಮಾತಾಡೋಣ ಅಂತಿದ್ದಾರಲ್ವಾ ಅಂತಾರೆ ವಿಠಲ್ ಮೂರ್ತಿ. ಅಪ್ಪ ಯಾರು ಏನೇ ಹೇಳಿದ್ರು ಪೂಜಾ ಮದುವೆಗೆ ನನ್ನ ಒಪ್ಪಿಗೆ ಇಲ್ಲ, ಪೂಜಾ ಆ ಮನೆಯಲ್ಲಿ ನೆಮ್ಮದಿಯಾಗಿರ್ತಾಳೆ ಅನ್ನೋ ನಂಬಿಕೆ ಇಲ್ಲ. ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ಪೂಜನ್ ಜೀವನ ನಂತರ ಆಗತ್ತೆ, ನಾನು ಒದ್ದಾಡ್ತಾ ಇರೋದೇ ಸಾಕಪ್ಪ, ನನ್ನ ಪೂಜನ್ ಬದುಕು ಹಾಗಾಗೋದು ಬೇಡ ಅಂತಾಳೆ ಭಾಗ್ಯ. ಇಲ್ಲ ಇಲ್ಲ, ನೀವು ಅಂದ್ಕೊಂಡ ಹಾಗೆ ಏನೂ ಆಗಲ್ಲ ನೋಡಿ, ನಾನು ಮನಸಾರೆ ಪೂಜಾನ ಇಷ್ಟಪಟ್ಟಿದ್ದೀನಿ, ಏನೇ ಆದರೂ ಪೂಜಾನ ನಾನು ಬಿಟ್ಕೊಡಲ್ಲ ಅಂತ ನಿಮಗೆ ಮಾತು ಕೊಟ್ಟಿದ್ದೀನಿ, ಇವಾಗಲೂ ಅದೇ ಮಾತು ಕೊಡ್ತೀನಿ ಅಂತ ಭಾಗ್ಯನ ಕೈ ಹಿಡ್ಕೊಂಡು ಎಂಥ ಸಂದರ್ಭ ಬಂದರೂ ಪೂಜನ್ ಜೊತೆಲೇ ಇರ್ತೀನಿ ಅಂತಾನೆ ಕಿಶನ್. ಅಕ್ಕಮ್ಮ ಇವರಿಬ್ಬರು ಒಬ್ರನ್ನೊಬ್ರು ಇಷ್ಟಪಡ್ತಿದ್ದಾರೆ, ಕಿಶನ್ ಅವರೇ ಹೇಳ್ತಿದಾರಲ್ಲ ಚೆನ್ನಾಗಿ ನೋಡ್ಕೋತೀನಿ ಅಂತ, ಇನ್ನೇನು ಬೇಕು ಒಪ್ಕೊಳ್ಳೆ ಅಂತಾಳೆ ಲಕ್ಷ್ಮಿ. ಆಗ ಭಾಗ್ಯ ಕಿಶನ್ ಕೈ ಬಿಡಿಸ್ಕೋತಾಳೆ. ನಿನಗೆ ತಲೆ ಕೆಟ್ಟಿದ್ಯಾ, ನೀನೇ ಗೊತ್ತು ಮಾಡಿರೋ ಸಂಬಂಧ ತಾನೆ, ಮತ್ತ್ಯಾಕೆ ಹೀಗೆ ಮಾಡ್ತಿದ್ಯಾ, ಕೋಪ ಭರಿಸಬೇಡ.
ನಿನ್ನನ್ನೇನು ಕೇಳೋದು, ನಾನು ಒಪ್ಪಿಗೆ ಕೊಡಬೇಕಷ್ಟೇ. ಪೂಜಾ ಹೋಗು, ಹಸೆಮಣೆ ಮೇಲೆ ಕೂತ್ಕೋ. ಹೋಗು ಕಿಶನ್, ಹೋಗು ಕೂತ್ಕೋ. ಪುರೋಹಿತರೆ ಶಾಸ್ತ್ರ ಮುಂದುವರಿಸಿ ಅಂತಾರೆ ಸುನಂದ. ಕಿಶನ್ ಹಸೆಮಣೆ ಮೇಲೆ ಹೋಗಿ ಕೂತ್ಕೋತಾನೆ. ಇಲ್ಲಮ್ಮ, ನಾನು ಕೂತ್ಕೊಳ್ಳಲ್ಲ ಅಂತಾಳೆ ಪೂಜಾ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ನಂತರ ಆದಿ ಬಂದು ಮಂಡಿಯೂರಿ ಭಾಗ್ಯಂಗೆ ನಮಸ್ಕಾರ ಮಾಡಿ, ದಯವಿಟ್ಟು ನನ್ನ ಕ್ಷಮಿಸಿ, ಪೂಜಾ ನಿಮ್ಮನೆ ಮಗಳು ಅಷ್ಟೇ ಅಲ್ಲ, ನಮ್ಮನೆ ಮಗಳು. ಇದು ಆದೀಶ್ವರ್ ಕಾಮತ್ ನಿಮಗೆ ಕೊಡ್ತಿರೋ ಮಾತು ಅಂತಾನೆ ಆದಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.